ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಹಿಂದಿ ಒಳಗೊಂದು ನಾಣ್ಣುಡಿ ಅದ, जिस दर पे सर न झुके उसे दर नहीं कहते, हर दर पे सर झुके उसे सर नहीं कहते. ಅಂದ್ರೆ ಇದರ ಅರ್ಥ, ಯಾವ ಹೊಸ್ತಲ, ಯಾವುದು ಸ್ಥಾನ, ಯಾವುದು ಮಹತ್ವ ಇರ್ತಕ್ಕಂಥ ದೇವಸ್ಥಾನ, ಮಂದಿರ, ಮಸೀದು, ದರ್ಗಾ ಯಾವುದೇ ಆಗಲಿ, ಎಲ್ಲಿ ನಿಮ್ಮ ತಲೆ ಬಗ್ಲಿಲ್ಲೋ ಅಂದ್ರೆ ಅದ್ರದ್ದು ಮಹತ್ವ ಇಲ್ಲ, ಅಲ್ಲಿ ಏನು ಇಲ್ಲ ಅಂತ ಅರ್ಥ. ಅದಕ್ಕೆ ಏನು ಮಹತ್ವ ಇಲ್ಲ. ಯಾಕಂದ್ರೆ ಯಾವ ನೋಡಿದ್ರೆ ನಮಸ್ಕಾರ ಮಾಡೋದಿಲ್ಲ, ತಲೆ ಬಗ್ಸೋದಿಲ್ಲ, ಸುಮ್ಮನೆ ಹೋಗ್ತಿರ್ತಾರೆ ಬರ್ತಿರ್ತಾರೆ, ಏನೋ ಒಂದು ಕಟ್ಟ್ಯಾರ, ಅದು ಏನೋ ಒಂದು ಅದು ಅಂಥೇಳಿ ಲೆಕ್ಕ. ಹರ್ there pay sir ಝುಕೆ, ಎಲ್ಲಿ ಜಾಜಪಟ್ಟಿ ಕಾಣಿಸ್ತಿರ್ಲಿಲ್ಲ, ನಮಸ್ಕಾರ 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 ನಮಸ್ಕಾರ, ದೇವ್ರೇ ದೇವ್ರೇ ದೇವ್ರ ಅಂದಪ್ಪ ಅಂದ್ರೆ ನಿಂದು ತಲೆ ಇಲ್ಲ ಅಂತ ಲೆಕ್ಕ. ಎಲ್ಲಂದ್ರೆ ತಲೆ ತೆಗ್ಸ್ಬೇಡ, ಹುಚ್ಚೊಳ ಮಗಿದೇನು ಯಾವ್ದು ಕಾಣಿಸ್ದಲ್ಲಿ ತಲೆ ತೆಗ್ಸ್ತದೆ, ಯಾವ್ದು ಕಾಣಿಸ್ದಲ್ಲಿ ನಮಸ್ಕಾರ ಮಾಡ್ದೆ ಮಾಡಬೇಡ ಅಂತ ಹೇಳ್ತದೆ. ಆ ಜ್ಞಾನವನ್ನು ಬೆಳೆಸ್ಕೊ. ಕೆಲವು ಕಡೆ ಏನು ಮಂದಿ ತಿರುಗ್ತಾರ, ಏನು ದರ್ಗಗಳು ಅಂತಾರ, ಏನು ವೃಂದಾವನಗಳು ಅಂತಾರ, ಏನು ದೇವಸ್ಥಾನಗಳು ಅಂತಾರ, ಏನು ಗುಡಿಗಳು ಅಂತಾರ, ಯಾವುದೋ ಜಾತ್ರೆ ಅಂತಾರ, ಯಾವುದೋ ಕ್ಷೇತ್ರ ಅಂತಾರ, ಇಲ್ಲಿ ಜಾಗೃತ ಅಲ್ಲಿ ಜಾಗೃತ, ಅದು ಇದು ಎಲ್ಲ ಹುಚ್ಚುತನನ ಜಾಸ್ತಿ ಭಯಂಕರ ಬೆಳೆಸ್ಕೊಂಡು ಬಿಟ್ಟಾರ. ನೀನು ಎಲ್ಲಿ ಇದ್ದೇ ಅಲ್ಲೇ ಪ್ರಾಮಾಣಿಕವಾಗಿ ಜೀವನ ಮಾಡೋದು, ನೀನು ಸಾರ್ಥಕ ಜೀವನದ ಕಡೆ ಲಕ್ಷ್ಯ ಕೊಡೋದು, ನಿನ್ನ ಜೀವನದ ಉದ್ದೇಶ, ಧ್ಯೇಯ, ಮನುಷ್ಯ ಜೀವನ ಬಂದಂಥ ಉದ್ದೇಶ ಪರೋಪಕಾರ, ಇವನ್ನೆಲ್ಲ ಬಿಟ್ಟು ಕೇವಲ ಈ ಗುಡಿ ಗುಂಡಾರಗಳು, ದರ್ಗಗಳು, ಮಸ್ಜಿದ್ಗಳು, ವೃಂದಾವನಗಳು ತಿರುಗೋದು ಬೇಡ ಅಂಥೇಳಿ ಹೇಳಿ ನಮ್ಮ ಹಿರಿಯರೆಲ್ಲರೂ ನಮಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಒಂದು ಸಲ ಒಬ್ಬ ಗುರು ಇದ್ದ, ಫಕೀರಿದ್ದ ಒಂದು ಕಡೆಗೆ, ಒಂದು ದೇವಸ್ಥಾನ, ಒಂದು ಊರಲ್ಲಿ, ಊರು ಹೊರಗೆ ಒಂದು ಒಂದು ಸಣ್ಣ ಗುಡಿಸಲ. ಆ ಫಕೀರಿಗೆ ಯಾರೋ ಒಂದು ಕುರಿ ಕೊಟ್ಟಿದ್ರು. ಆ ಫಕೀರನ ಹತ್ರ ಒಬ್ಬ ಶಿಷ್ಯ, ಅವ ಕುರಿನ ಮೇಯಿಸ್ಕೊಂಡು ಬರ್ತಿದ್ದ, ಕಟ್ಟೆ ಹಾಕ್ತಿದ್ದ. ಬಹಳ ದಿವಸ ಹಿಂಗೆ ನಡೀತು. ಆ ಫಕೀರಿಗೆ ಬೇಸರಿಕೆ ಬಂತು. ಏನು ಹೇಳ್ದ ಅವನಿಗೆ ಶಿಷ್ಯಗೆ, ಏ ತಮ್ಮ, ಈ ಕುರಿ ನೀನೇ ತಗೋ, ಈ ಗುಡಿಸಲು ನೀನೇ ತಗೋ, ನಾ ಹಿಮಾಲಯಕ್ಕೆ ಹೋಗ್ತೀನಿ ಅಂದ. ಆಯ್ತು ಗುರುಗಳೇ ಅಂದ. ಅವನಿಗೆ ಭಾಳ ಸಂತೋಷ ಆಯ್ತು, ಗುಡಿಸಲು ಬಂತು, ಕುರಿ ಬಂತು, ಇಷ್ಟು ದಿವಸ ಸೇವೆ ಮಾಡಿದ ಫಲ ಸಿಕ್ತ ಅನ್ಕೊಂಡ. ಗುರು ಹೋದ, ಒಂದು ತಿಂಗಳು ಎರಡು ತಿಂಗಳದಾಗ ಆ ಕುರಿ ಸತ್ತೋಗ್ಬಿಡ್ತು. ಏನು ಮಾಡ್ಬೇಕು ತಿಳಿವಲ್ದ ಅವನಿಗೆ. ಅವನು ಸ್ವಲ್ಪ ಯಥಾರ್ಥಿದ್ದ ಪಾಪ. ಇದ್ರ ಮುಂದೆ ತೋಡಿ ಅದನ್ನು ಹೂಣಿಟ್ಟ, ಹೂಣಿಟ್ಟೆಲ್ಲ ಮಣ್ಣು ಮುಸ್ತಿದ್ದ. ಆಚೆಗಳಿಂದ ಹಾದಿ ಹಿಡ್ಕೊಂಡು ಹೋಗೋರು ಯಾರೋ ಕೇಳಿದ್ರು, ಏನೋ ಏನು ಮಾಡ್ಲಿಕ್ಕೆ ಅಂದ್ರೆ ದೇವಿ ದೇವಿ ಅಂತಂದ, ದೇವಿದ ಗುಡಿ ಅದಂತಂದ. ಅವರು ಹೋಗಿ ಊರಾಗ ಹೋಗಿ ಹೇಳಿದ್ರು, ಅಲ್ಲಿ ದೇವಿ ಬಂದಾಳಂತ, ಅದೆಲ್ಲ ಅದು ಇದು ಸಮಾಧಿ ಮಾಡ್ಯಾನ, ಭಾಳ ಜಾಗೃತ ಅದ ಅಂತ ಹೇಳಿ. ಯಾರೋ ಕುಂಕುಮ ಹಾಕಿದ್ರು, ಯಾರೋ ಹೂವು ಹಾಕಿದ್ರು, ಯಾರೋ ಬಂದರು, ಜಾತ್ರೆ ಅದು ಇದು ಏನು ಮಂದಿ ಜೋರ್ದಾರ್ ಬರ್ಲಿಕ್ಕೆ ಚಾಲಾಗಿಬಿಡ್ತು. ನಮ್ಗೆ ಅನ್ಕೊಂಡಿದ್ದೆಲ್ಲ ಆಗ್ಲಿಕ್ಕತ್ತವ್ರಿ, ಭಾಳ ಜಾಗೃತ ಸ್ಥಾನ ಅದ ಅಂತೇಳಿ ಎಲ್ಲರೂ ಚಾಲು ಮಾಡಿಬಿಟ್ರು. ಅವ ಹೇಳ್ದ ಕುರಿ ಸತ್ತದಂದ್ರೆ ಕೇಳವಲ್ರ ಅವ್ರಿಗೆ, ಯಾರ ಕುರಿ ತಲೆಗಿಂದೆ ತೆಗೆದ್ಬಿಟ್ರು. ಸರಿ ನೀ ಹಚ್ಕೊಂಡಂತ ಅವ್ನು ಸರಿಸಿ ಅವರೇ ಕಮಿಟಿ ಹಾಕಿ ದೊಡ್ಡದು ಇದು ಮಾಡಿ ಒಂದು ದೊಡ್ಡ ದೇವಸ್ಥಾನ, ಅನ್ನದಾನ, ಜಾತ್ರೆ, ಪ್ರವಚನ, ಅವು ಇವು ಓಸು ಚಾಲಾಗಿಬಿಡ್ತು. ಆ ಸಂತ ಬಂದ, ಹೋಗಿದ್ದ ನಾವು ಫಕೀರ. ಏನಪ್ಪ ಏನಿದು, ನನ್ನ ಸಣ್ಣ ಗುಡಿಸಲಿತ್ತು, ಗುಡಿಸಲು ಎಲ್ಲಿಗೋಯ್ತು, ಏನಿದು ಮಂದಿರ, ಏನು ಮಂದಿ, ಏನು ಜಾತ್ರೆ, ಏನಿದು ಇಂಥ ಪರಿ ನಡೆದು ಬಿಟ್ಟದ? ಇಲ್ಲ ರೀ ಗುರುಗಳೇ, ನೀವು ಕುರಿ ಕೊಟ್ಟಿದ್ರೆ ಕುರಿ ಸತ್ತೋಯ್ತು, ನಾನು ಹೇಳಿದೆ ಅವರಿಗೆ ಕೇಳವಲ್ಲರು, ಹೂಣಿಟ್ಟಿನಿಗೆ ದೇವಿ ಅಂತ ಬಾಯಿಲಿಂತ ಬಂತು ನನಗೆ ಹೆಚ್ಚುಗಡೆ ಬಂತೇನೋ, ಆ ದೇವಿ ದೇವಿ ಅಂದು ಓ ದೊಡ್ಡ ಮಂದಿರ ಕಟ್ಟಿಬಿಟ್ಟಾರ, ಎಲ್ಲರೂ ಜಾಗೃತ ಸ್ಥಾನ ಅದಂತಾರ, ಭಯಂಕರ ಮಂದಿ ಜಾತ್ರೆ ಜಾತ್ರೆ ಆಗ್ಲಿಕ್ಕಂತ ಅಂತ ಹೇಳಿದ್ರು. ಹಣೆ ಹಣೆ ಬಡ್ಕಂಡ ಕುರಿ ಸತ್ತ ಹುಚ್ಚೊಳೆ ಮಕ್ಕಳು ಇಷ್ಟು ಮಂದಿ ತಿರುಗ್ಲಿಕ್ಕತ್ತಾರ, ಏನು ವಿಚಿತ್ರ ಜನರಿದ್ದಾರ ಅಂಥೇಳಿ ಆ ಸಂತ ಅವ ಫಕೀರ್ ಏನಿದ್ದ ಅವ ಹೇಳಿದಂತ ಕೇಳಲಿಲ್ಲ ಜನರು, ಹಾಗೆ ನಡೆದು ಬಿಡ್ತು. ಇವತ್ತಿನ ದಿವಸ ಕೂಡ ಭಾಳಷ್ಟು ಕಡೆ ಇದೇ ಪರಿಸ್ಥಿತಿ ಅದು, ಇದೇ ಸೇಮ್ ಆ್ಯಸ್ it is ಪರಿಸ್ಥಿತಿ ಅದ. ಅದರ ಹಿಂದಿನ ಇತಿಹಾಸ ಯಾವನಿಗೂ ಗೊತ್ತಿಲ್ಲ. ಯಾರು ಕೇಳಿದ್ರು ಜಾಗೃತ ಸ್ಥಾನದ ನನ್ನ ಗಂಡಸ ಮಗ ಹುಟ್ಟ್ಯಾನ, ಅಮೆರಿಕಕ್ಕೆ ಹೋಗ್ಯಾನ ನನ್ನ ಮಗ, ನಾನು ಅನ್ಕೊಂಡಿದ್ದೆಲ್ಲ ಆಗ್ಯಾವ, ನಮ್ಮ ಹೊಲದಾಗ ಕಂಡು ಜೋಳ ಆಗ್ಯಾವ, ಏನು ಅದಕ್ಕೆ ಒಂದಕ್ಕೊಂದು ಸಂಬಂಧ ಇಲ್ಲದ್ದು ಹೇಳ್ಕೊಂಡು ಹುಚ್ಚೂರು ಗತಿ ಜಾತ್ರೆ ಜಾತ್ರೆ ಮಾಡ್ತಾ ಇರ್ತಾರೆ. ನಾನೊಬ್ಬ ಮಿತ್ರ ಇದ್ದ, ಮುಸ್ಲಿಂ ಮಿತ್ರ, ಭಾಳ ಮಿತ್ರ ಆತ್ಮೀಯರು ನಾವು. ಅವನು ಪಾಪ ಸತ್ತೋದವ. ಅವ ಒಂದು ಕಥೆ ಹೇಳಿದ ನಮಗೊಂದು, ಅವನ ಸ್ವಂತ ಅನುಭವದ ಕಥೆ. ಅವರ ತಾತ ಇದ್ದಂತ, ಆ ತಾತ ಕಾಲರ ಬಂದು, ಆಗಿನ ಕಾಲಕ್ಕೆ ಪ್ಲೇಗು ಕಾಲರ ಅದು ಬರ್ತಿತ್ತು ಭಾಳ ವರ್ಷ ಕೆಳಗೆ, ಅದು ಬಂದು ಸತ್ತೋದ. ಅವರೆಲ್ಲ ವಿಚಾರ ಮಾಡಿದ್ರಂತ ಮುಸ್ಲಿಮ್ರು, ಇಲ್ಲೆಲ್ಲ ಹುಚ್ಚೊಳ ಮಕ್ಕಳು ಜಾಸ್ತಿ ಯಾರ ಇಲ್ಲಿ ಊರಲ್ಲಿ, ಈ ಒಂದು ಏನನ್ನ ನಮ್ಮ ತಾತ ಹೆಂಗಿದ್ರು ಸತ್ತೋಗ್ಯಾರ, ರಾತ್ರಿಯೆಲ್ಲ ಕಾರ್ಕೊಂಡನ ತಮ್ಮ ತುಂಡಾಗ್ಯದ, ಮುಂಜಾನೆ ನಾಲ್ಕು ಗಂಟೆಗೆ ಸತ್ತಾನ, ಒಂದು ಏನನ್ನ ಅಫ್ವಾ ಹುಟ್ಟಿಸಿ ಇದ್ರದ್ದು ಏನೋ ಒಂದು ಲಾಭ ತಗೋಬೇಕು ಅನಿಸ್ತವ್ರಿಗೆ. ಅವರೆಲ್ಲ ಊರಾಗಿನ ಜನರಿಗೆ ಕರೆದ್ರು, ನೋಡ್ರಪ್ಪ ನಮ್ಮಪ್ಪ ಸತ್ತ, ರಾತ್ರಿ ಮಾರಮ್ಮವ್ವ ಬಂದಿದ್ಲು, ಊರಿನ ನುಂಗ್ತೀನಿ, ಊರಾಗ ಸಾವಿರ ಜನರನ್ನು ತಿಂತೀನಿ ಅಂತ ಹೇಳಿದ್ಲು. ನಮ್ಮ ತಾತ ಎದುರು ನಿಂತು ಬಿಟ್ಟ, ಬೇಡ ಯಾರನ್ನ ಅಮ್ಮ ಯಾರಿಗೆ ತಿನ್ಬೇಡ, ನನ್ನ ಬೇಕಿದ್ರು ತಗೋ, ಊರ್ ಮಂದಿಗೆ ಮಾತ್ರ ಏನೂ ಮಾಡಬೇಡ ಅಂತ ನಮ್ಮ ತಾತ ಎದುರು ನಿಂತು ಬಿಟ್ಟ. ಸರಿ ಅಂತಂದು ನಮ್ಮ ತಾತನ ಪ್ರಾಣ ತೊಗೊಂಡೋಗ್ಬಿಟ್ಲು ದೇವಿ ಮಾರಮ್ಮವ್ವ. ಹೋ ಹೋ, ಆಗ ಬಹಳ ಪವಿತ್ರವಾದಂಥ ಕೆಲಸ, ನಿಮ್ಮ ತಾತ ನಮ್ಮ ಊರು ಸಲುವಾಗಿ ತ್ಯಾಗ ಮಾಡ್ಯಾನ, ನಡ್ರಿ ಎಲ್ಲರ ಕಲ್ತಂದ್ರೆ ತಪ್ಪಡಿ ಡೊಳ್ಳು ಬ್ಯಾಂಡು ಭಜನ್ ತಂದು ಊರವರು ಹುಳಿಟ್ಟು ದೊಡ್ಡ ಜಾತ್ರೆ, ಈಗ ಕೂಡ ಜಾತ್ರೆ ಆಗ್ತದೆ. ಏ ಮಂದಿ ಭಯಂಕರ ಬರ್ತಾರ, ಊರಿನ ಸಲುವಾಗಿ ಪ್ರಾಣತ್ಯಾಗ ಮಾಡಿದ ಮಹಾಪುರುಷ ಅಂತೇಳಿ. ಇಂಥ ಅನೇಕ ಕಡೆ ಇದೇ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಅದ. ಇದು ಬಹಳ ವಿಚಿತ್ರವಾದಂಥ ಪದ್ಧತಿ. ನೀವು ಎಲ್ಲಿ ತಿರುಗದು, ಹೋಗೋದು, ಮಾಡೋದು ಏನೂ ಅವಶ್ಯಕತೆ ಇಲ್ಲ. ಎಲ್ಲಿ ಇದ್ದೀರಿ ಅದೇ ದೇವಸ್ಥಾನ, ಎಲ್ಲಿ ಇದ್ದೀರಿ ಅಲ್ಲೇ ನಿಮ್ಮದು ಪ್ರಶಾಂತವಾದಂಥ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಡ್ರಿ, ನಿಮ್ಮ ಜ್ಞಾನವನ್ನು ಬೆಳೆಸ್ಕೊಡ್ರಿ. ನ ಜ್ಞಾನೇನ ಸದೃಶಂ. ಜಗತ್ತಿನಲ್ಲಿ ಎಲ್ಲ ದುಃಖಗಳಿಗೆ ಮೂಲ ಕಾರಣ ಅಜ್ಞಾನ. ಜ್ಞಾನ ಆಯಿತು, ದುಃಖ ಇಲ್ಲ. ಕಾರಣ ನಿಮ್ಮ ಜ್ಞಾನವನ್ನು ಬೆಳೆಸ್ಕೊಡ್ರಿ. ಅಲ್ಲಿ ಇಲ್ಲಿ ತಿರುಗಬೇಡ್ರಿ ಸುಮ್ಮನೆ ಯಾವುದೋ ಆದ ಅಲ್ಲಿ ಜಾಗೃತಿ, ಇಲ್ಲಿ ಜಾಗೃತಿ, ಎಲ್ಲಿ ಜಾಗೃತಿ ಇಲ್ಲ. ಈಶಾನ ಸರ್ವ ವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ. ಎಲ್ಲ ಕಡೆ ಭಗವತ್ ಸ್ವರೂಪದ ಅಣರೇಣು ತೃಣಕಾಷ್ಟಗಳಲ್ಲಿ ಪರಮಾತ್ಮನಿದ್ದಾನೆ. ಹೇಳೋದು ನೀವೇ. ಮತ್ತೆ ಇಲ್ಲಿ ಜಾಗೃತ, ಮಲ್ಲಿ ಹೂವು ತೊಗೊಂಡ್ಬಾ, ಹೂವು ತೊಗೊಂಡ್ಬಾ, ಅದು ಮಾಡು ಇದು ಮಾಡು, ಸಾವಿರ ಕೊಡೋ ಕ್ಷೀರಾಭಿಷೇಕ ಮಾಡು, ಬಹಳ ಜಾಗೃತ ಅಂತ ಹೇಳೋರು ನೀವೇ.
ಈಶಾನ ಸರ್ವವಿದ್ಯಾನಾಮ ಅಂತ ಹೇಳ್ತೀರಿ, ಅಣುರೇಣು ತೃಣಕಾಷ್ಟ ಪರಮಾತ್ಮ ಅಂತ ಹೇಳ್ತೀರಿ, ಮತ್ತು ಜಾಗೃತಾನ ಅಂತ ಹೇಳಿ ಹೇಳ್ತೀರಿ. ಒಮ್ಮೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಮಂತ್ರದ್ಲಿಂತ ಶಾಸ್ತ್ರೋಕ್ತವಾಗಿ ಮಾಡಿದ ಎಲ್ಲ ದೇವಸ್ಥಾನಗಳು ಜಾಗೃತಿ ಇರ್ತಾವೆ. ಅಲ್ಲಿ ಹೋಗಿ ನೀವು ಧ್ಯಾನ ಪ್ರಾಣಾಯಾಮ ಮಾಡಿಕೊಂಡು ನಿಮ್ಮ ಆತ್ಮೋದ್ಧಾರ ಮಾಡಲಿಕ್ಕೆ ಒಂದು ಒಳ್ಳೆಯ ಸ್ಥಾನ ಅಷ್ಟೇ ಹೊರತು ಅಲ್ಲಿ ಜಾಗೃತ ಅದು ಹೋಗೋದ್ರಿಂದ ಅದು ಕೊಡೋದು, ನಿಮ್ಮ ಗಂಡಸ್ಮ ಕೊಡೋದು, ಅದೇನು ನಿಮ್ಮ ಬೇಡಿಕೆಗಳಲ್ಲಿ ಈಡೇರಿಸ್ತಕ್ಕಂಥ ಫ್ಯಾಕ್ಟ್ರಿನ ಅದು ಅದು ಏನೂ ಇರೋದಿಲ್ಲ. ಅಲ್ಲಿ ಹೋಗಿ ಏನೂ ಕೇಳಬೇಡ್ರಿ, ಯಾರಿಗೂ ಏನೂ ಕೇಳಬೇಡ್ರಿ. ಏನು ಕೇಳ್ತೀರಿ ನೀವು? ಏನು ಕೇಳ್ತೀರಿ? ನಶ್ವರ ಕೇಳ್ತೀರಿ. ಎಲ್ಲ ಕೆಲ್ಸಕ್ಕೆ ಬರೋದು ಬಂಗಾರ, ಬೆಳ್ಳಿ, ಮಣ್ಣು, ಸುಳಾಡ, ಮಕ್ಕಳು, ಐಶ್ವರ್ಯ ಎಲ್ಲ ಇಲ್ಲಿ ಬಿಟ್ಟು ಹೋಗ್ತಕ್ಕಂಥದ್ದು ಕೇಳ್ತೀರಿ. ಜ್ಞಾನನ್ನು ಯಾರೂ ಕೇಳೋದಿಲ್ಲ. ಆತ್ಮಸಾಕ್ಷಾತ್ಕಾರದ ಬಗ್ಗೆ ನೀವು ಯಾರೂ ಲಕ್ಷ್ಯ ಕೊಡೋದಿಲ್ಲ. ಕೇವಲ ಕ್ಷುಲ್ಲಕ ವಿಷಯಗಳನ್ನು ಹೋಗಿ ದೇವರಿಗೆ ಕೇಳೋದು, ಅಲ್ಲಿ ಜಾಗೃತಾನ ಇಲ್ಲಿ ಜಾಗೃತಾನ ಅಂತ ಹೇಳಿ ತಿರುಗೋದು, ಈ ಹುಚ್ಚುತನದಿಂದ ಹೊರಗೆ ಬಂದು ಮನುಷ್ಯ ತಾನು ಸ್ವಂತ ಎಲ್ಲವನ್ನು ತಿಳಿದುಕೊಳ್ಬೇಕು. ಭಾರತ್ ಮಾತಾకి ಜೈ. ಎಲ್ಲರಿಗೂ ನಮಸ್ಕಾರ.